ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು healthy recipe ಮೆಂತೆ ಸೊಪ್ಪಿನ ಬಾತ್ ಮಾಡೋಣ. ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟವಾಗುವಂತಹ ಹೆಲ್ದಿ ರೆಸಿಪಿ ಅನ್ಬೋದು, ಟೇಸ್ಟಿನೂ ಆಗ್ತದೆ. ಒಂದು ದೊಡ್ಡ ಕಟ್ಟು ಮೆಂತೆ ತೊಗೊಂಡೇನಿ, ಸೋಸಿ ತೊಳೆದು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಬರ್ರಿ ಒಗ್ಗರಣೆ ಮಾಡೋಣ. ಈಗ ಒಂದು ಕುಕ್ಕರ್ ಇಟ್ಟು ಎರಡು ಸ್ಪೂ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಒಂದು ಟೇಬಲ್ ಸ್ಪೂನ್ ಬೆಣ್ಣೆ ಹಾಕಿ ಕಾಯಕ್ಕೆ ಬಿಡೋಣ. ಇದಕ್ಕೆ ಬೆಣ್ಣೆ ತುಪ್ಪ ಇದ್ರೇ ಟೇಸ್ಟ್ ರೀ. ಯಾವುದೇ ರೈಸ್ ಐಟಮ್ ಮಾಡಿರಿ ಡಬಲ್ ಟೇಸ್ಟ್ ಕೊಡ್ತಾವೆ ಮತ್ತು ಮಕ್ಕಳಿಗೆ ಆರೋಗ್ಯ ಕೂಡ. ಇವಾಗ ಇದು ಕರಿಗಿಂದ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಆ ನಂತರ ನೋಡಿರಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಟೊಮೆಟೊ ಹೆಚ್ಚಿಟ್ಕೊಂಡೇನಿ, ಎರಡೂ ಹಾಕೋನು. ಹಸಿ ಸ್ಮೆಲ್ ಹೋಗೋವರೆಗೆ ಚಂದ ಬಾಡಿಸ್ಕೊಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಬಾಡಿಸ್ಕೊತೀನಿ. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಚಿಕ್ಕದು ಮಿಕ್ಸಿ ಜಾರ್ ತೊಗೊಂಡು ನೋಡಿರಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡು, ಮೀಡಿಯಮ್ ಖಾರದವು, ಅವನು ಕೂಡ ತೊಳೆದು ತುಂಬ ತೆಗೆದು ಹಾಕ್ಕೊಂಡೇನಿ. ಒಂದು ಅರ್ಧ ಇಂಚು ಶುಂಠಿ, ಅದನ್ನು ಜಜ್ಜಿ ಹಾಕೋನು, ಮಿಕ್ಸಿ ಮುಳ್ಳಿಗೆ ಸರಿಯಾಗಲ್ಲ ಇಲ್ಲಾಂದ್ರೆ. ಒಂದು ಮೂರು ಎಸಳು ಬೆಳ್ಳುಳ್ಳಿ, ದಪ್ಪ ಅದಾವು ಬೆಳ್ಳುಳ್ಳಿ, ಅದಕ್ಕೆ ಮೂರು ಸಾಕು. ಒಂದು ಹಿಡಿ ಕೊತ್ತಂಬರಿ. ಇದನ್ನು ತರಿ ತರಿಯಾಗಿ ರುಬ್ಕೊಳೋಣ ನೋಡಿರಿ ಈ ಥರ. ಇದನ್ನು ಈ ಒಗ್ಗರಣೆಯೊಳಗೆ ಹಾಕಿಬಿಡೋಣ. ಈಗ ಹಸಿದ ರುಬ್ಬಿರ್ತೇವಲ್ಲ, ಇದು ಕೂಡ ಫ್ರೈ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು, ಚೆಂದ ಫ್ರೈ ಆಗಬೇಕು. ಒಂದು ಸಲ ಈ ಟೈಪ್ ಮಾಡಿರಿ, ಬಾತ್ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಇದನ್ನು ಹಾಕಿ ಈಗ ಚಂದ ಫ್ರೈ ಮಾಡ್ಕೊಳೋಣ. ಈಗ ಆಲ್ರೆಡಿ ನೀರು ಕುಡಿಯೋ ಲೋಟದಿಂದ ಎರಡು ಲೋಟ ಅಕ್ಕಿ ತೊಳೆದು ನೆನೆ ಇಟ್ಟೇನಿ. ಒಂದು ಕಾಲು ಗಂಟೆ ನೆನೆ ಇಡಬೇಕು. ಮೆತ್ತಗೂ ಆಕತಿ, ಉದುರು ಆಕತಿ. ಈಗ ಮೆಂತ್ಯ ಸೊಪ್ಪು ಹಾಕಾಕತ್ತ ನೋಡಿರಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡೇನಿ, ಮೆಂತ್ಯ ಸೊಪ್ಪು ಹಾಕಾಕತ್ತಾನಿ.
ದೊಡ್ಡ ಕಟ್ಟು ಒಂದು ಕಟ್ಟು ಮೆಂತ್ಯ ಹಾಕ್ತೀನಿ. ಮೆಂತ್ಯ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಕೊರಿಯಂಡ್ರ್ ಪೌಡ್ರ್ ಹಾಕ್ತೇನೆ ಒಂದು ಸ್ವಲ್ಪ, ಜೀರಾ ಪೌಡ್ರ್ ಹಾಕ್ತೇನೆ ಒಂದು ಅರ್ಧ ಸ್ಪೂನು. ನೋಡಿರಿ, ಮನೆಯೊಳಗೆ ಮಾಡಿಟ್ಟಂಥ ಸಾಂಬಾರು ಪೌಡ್ರ್ ಹಾಕ್ತೇನೆ ಎರಡು ಸ್ಪೂನು, ಎರಡು ಟೇಬಲ್ ಸ್ಪೂನ್ ಹಾಕ್ತೇನೆ. ನಾನು ಹೆಚ್ಚಾಗಿ ಜಾಸ್ತಿ ಮಸಾಲೆ ಹಾಕಂಗಿಲ್ಲ, ಸಿಂಪಲಾಗಿ ಮಾಡೋದು. ಮಸಾಲೆ ಒಳ್ಳೆಯದಲ್ಲ ಅತಿ. ಆಮೇಲೆ ಎಣ್ಣೆಯೊಳಗೂ ನಾ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಇಂಥವೆಲ್ಲ ಹಾಕಲ್ಲ. ಉಣ್ಣಕ್ಕೆ ಸಣ್ಣ ಮಕ್ಳಿಗೆ ಬಾಯಾಗ ಬಂದ್ರೆ ಕಷ್ಟ ಆಕತಿ, ಹಾಕೋದಿಲ್ಲ ನಾನು. ಗರಂ ಮಸಾಲೆ ಹಾಕ್ತೀನಿ, ಮಸಾಲೆ ಪುಡಿ ಹಾಕ್ತೀನಿ. ಈಗ ನೋಡಿರಿ, ಎರಡು ಲೋಟ ನೀರು ಕುಡಿಯೋ ಲೋಟ ಆದಲೇ ಎರಡು ಲೋಟ ಅಕ್ಕಿ ತೊಳೆದು ನೆನೆ ಇಟ್ಟಿದ್ದೆ ಕಾಲು ಗಂಟೆ. ಕಾಲು ಗಂಟೆ ನೆನೆ ಇಟ್ಟು ಹಾಕಿದ್ರೆ ಅದು ಉದುದ್ರ ಅಕ್ಕಿನ ಆಕ್ಕತನ್ನ ಮತ್ತು ಮೆತ್ತಗೂ ಆಗಿರ್ತತೆ, ಅಗಳು ಬೆಂದಿರ್ತತಿ, ಉದುರೂ ಆಗ್ತತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕೇನಿ. ನಮ್ಗೆ ಅತಿ ಉದುರು ಇಷ್ಟಪಡಲ್ಲ ನಮ್ಮ ಮನೆಯೊಳಗೆ, ಸ್ವಲ್ಪ ಸ್ಮೂತ್ ಆಗ್ಬೇಕು ಅನ್ನ. ಹೀಗಾಗಿ ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾತು, ಅರ್ಶಿಣ ಪುಡಿ ಹಾಕಿದ್ದಾತು, ಮಸಾಲೆ ಪೌಡ್ರ್ ಹಾಕಿದ್ದಾತು, ಜೀರಾ ಪೌಡ್ರ್, ಕೊರಿಯಂಡ್ರ್ ಪೌಡ್ರ್ ಆತು, ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ರುಬ್ಬಿ ಹಾಕಿದ್ದಾತು. ಇವಾಗೆಲ್ಲ ರೆಡಿ ಆಯಿತು. ಒಂಥರ ಚೆಂದಾಗಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ಸೀಟಿ ಹೊಡ್ಸೋಣ. ನಮ್ಮ ಕುಕ್ಕರು ಎರಡು ಸೀಟಿಗೆ ಆಗ್ತತಿ, ನಿಮ್ಮ ಕುಕ್ಕರ್ ಎಷ್ಟು ಸೀಟಿಗೆ ಆಗ್ತತಿ ನೋಡ್ಕೊಂಡು ಮಾಡಿರಿ. ನೋಡಿರಿ ಏನು ಸೂಪರಾಗಿ.